ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ ಬಿ. ಎ. ಬಿ. ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಹೊಸಗನ್ನಡ ಕವಿತೆಗಳಲ್ಲಿ ಮುಖ್ಯವಾಗಿರುವಂತಹ ಕವಿತೆಗಳನ್ನು ಈಗಾಗಲೇ ನಾವು ಅದರ ವಿಶ್ಲೇಷಣೆಯನ್ನು, ಕವನದ ಆಶಯಗಳನ್ನು, ಸಾರಾಂಶವನ್ನು ಎಲ್ಲವನ್ನು ಕೂಡ ಕಲಿತಾ ಇದ್ದೇವೆ. ಘಟಕ 1ರಲ್ಲಿರುವಂತಹ ಹುತ್ತರಿಯ ಹಾಡು, ದುಃಖ ಸೇತು, ನೀ ಹಿಂಗ ನೋಡಬೇಡ ನನ್ನ, ಶ್ರೀ ಸಾಮಾನ್ಯರ ದೀಕ್ಷಾಗೀತೆ, ಇವಿಷ್ಟು ಕವನದ ಸಾರಾಂಶವನ್ನು, ವಿಶ್ಲೇಷಣೆಯನ್ನು ಈಗಾಗಲೇ ತಿಳ್ಕೊಂಡಿದ್ದೇವೆ. ಹಾಗೆ ಅದರ ಪುನರಾವರ್ತನ ಅಭ್ಯಾಸವನ್ನು ಕೂಡ ಮಾಡಿಕೊಂಡಿದ್ದೇವೆ. ಅದನ್ನು ಪ್ಲೇಲಿಸ್ಟಲ್ಲಿ ನೀವು ನೋಡ್ಕೊಳ್ಬೋದು. ಪ್ಲೇಲಿಸ್ಟಲ್ಲಿ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಹಾಗೆಯೇ ಈಗ ನಾವು ಘಟಕ 2ರಲ್ಲಿದ್ದೇವೆ. ಘಟಕ 2ರಲ್ಲಿ ಕಣಿವೆಯ ಮುದುಕ, ತುಂಗಭದ್ರ ಕವಿತೆ, ವರ್ಧಮಾನ ಕವಿತೆ, ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂತಹ ಕವಿತೆ, ಈ 4 ಕವಿತೆಯ ಸಾರಾಂಶವನ್ನು, ಈ ಕವಿತೆಯ ವಿಶ್ಲೇಷಣೆಯನ್ನು ಕೂಡ ನಾವು ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಘಟಕ 2ರಲ್ಲಿ ಬರುವಂತಹ 4 ಕವಿತೆಗಳ ಪುನರಾವರ್ತನಾ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಇದರಲ್ಲಿ ನಾವು ಅದರ ಸಾರಾಂಶ ಏನು, ಅದರೊಳಗಿರುವಂಥ ವಿಚಾರ ಏನು ಅಷ್ಟನ್ನು ಮಾತ್ರ ತಿಳ್ಕೊಳ್ತಾ ಹೋಗುವ. ಅದರ ವಿಶ್ಲೇಷಣೆಯನ್ನು ಇವತ್ತು ಪುನರಾವರ್ತನಾ ಅಭ್ಯಾಸದಲ್ಲಿ ನಾವು ಮಾಡ್ತಾ ಇಲ್ಲ. ನಾವು ಈ ಪುನರಾವರ್ತನಾ ಅಭ್ಯಾಸದಲ್ಲಿ ಆ ಕವಿತೆಯ ಒಳಗೆ ಇರುವಂತಹ ಅಂಶಗಳೇನು, ಅದರ ಒಂದು ಪುಟ್ಟದಾದ ಒಂದು ಸಾರಾಂಶವನ್ನು ಮಾತ್ರ ತಿಳಿತಾ ಹೋಗುವ. ಬನ್ನಿ, ಘಟಕ 2ರ ಕವಿತೆಯನ್ನು ನೋಡುವ. ಘಟಕ 2 53ನೇ ಪುಟ ಸಂಖ್ಯೆಯಲ್ಲಿದೆ. 53ನೆಯ ಪುಟ ಸಂಖ್ಯೆಗೆ ಬನ್ನಿ. ನೋಡಿ, ಇಲ್ಲಿ ಸಂಪೂರ್ಣ 4 ಕವಿತೆಗಳಿದೆ. ಕಣಿವೆಯ ಮುದುಕ ಕವಿತೆಯನ್ನು ಬರೆದವರು ಪು.ತಿ.ನ ಅವರು. ತುಂಗಭದ್ರೆ ಕವಿತೆಯನ್ನು ಬರೆದವರು ಕೆ.ಎಸ್. ನರಸಿಂಹಸ್ವಾಮಿ. ವರ್ಧಮಾನ ಕವಿತೆಯನ್ನು ಬರೆದವರು ಎಂ. ಗೋಪಾಲಕೃಷ್ಣ ಅಡಿಗ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಬರೆದವರು ಸು. ರಂ. ಎಕ್ಕುಂಡಿಯವರು. ಮೊದಲನೆಯದಾಗಿ ಕಣಿವೆಯ ಮುದುಕ. ಕಣಿವೆಯ ಮುದುಕ ಎನ್ನುವಂತಹ ಕವಿತೆಯಲ್ಲಿ ಕಣಿವೆಯಲ್ಲಿ ನಡೆದುಕೊಂಡು ಹೋಗುವಂತಹ ಮುದುಕನು ಸ್ಥಿತಿ ಯಾವ ರೀತಿ ಇತ್ತು, ಹಾಗೆ ಅಲ್ಲಿ ಮುದುಕನು ದಾರಿ ಹೋಕನು ಅವನಿಗೆ ಸಿಗುವಂತಹ ಸಂದರ್ಭದಲ್ಲಿ ಯಾವ ರೀತಿ ಮಾತುಕತೆಗಳಾಗ್ತದೆ ಎನ್ನುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಕಣಿವೆಯ ಮುದುಕ ಎನ್ನುವಂತಹ ಒಂದು ಕವಿತೆಯಲ್ಲಿ ದಾರಿ ಹೋಕನು ಮುದುಕನನ್ನು ಕಣಿವೆಯ ಮಾರ್ಗದಲ್ಲಿ ಸಂಧಿಸಿ ಅವನ ವಿಷಯಗಳಲ್ಲಿ ಕರುಣೆಯನ್ನು ತೋರ್ತಾನೆ. ಆ ದಾರಿ ಹೋಕನಿಗೆ ಆ ಮುದುಕನನ್ನು ನೋಡಿ ತುಂಬಾ ದುಃಖ ಆಗ್ತದೆ, ಕರುಣೆ ಬರ್ತದೆ. ಅವನು, ನಾನು ನಿಮ್ಮನ್ನು ಕರೆದುಕೊಂಡು ಹೋಗ್ತೇನೆ, ನಾನು ನಿಮ್ಮನ್ನು ಆ ಕಡೆ ನಿಮ್ಮ ಜೊತೆಗೆ ನಾನಿದ್ದೇನೆ ಎನ್ನುವಂತಹ ಸಾಂತ್ವನದ ಮಾತುಗಳನ್ನು ಹೇಳ್ತಾನೆ. ಆರಂಭದಲ್ಲಿ ಮುದುಕ ಕಠೋರವಾಗಿ ನಡೆದುಕೊಂಡರೂ ಕೂಡ ಅವನ ಒಂದು ಪ್ರೀತಿಯಿಂದಾಗಿ ಮುದುಕನು ನಂತರದಲ್ಲಿ ಸಮಾಧಾನವಾಗಿ ಅವನಿಗೆ ತಾನು ಕಳೆದುಕೊಂಡಿರುವಂತಹ ಅವನ ಮಗನನ್ನು ನೆನಪಾಗ್ತದೆ. ಅವನ ಮಗನ ಜೊತೆಗೆ ಇದ್ದಂಥದ್ದು ಎಲ್ಲವೂ ಕೂಡ ಅವನ ಮನಸ್ಸಿಗೆ ಬರುವಂಥದ್ದನ್ನು ಕಾಣ್ಬೋದು. ಇಲ್ಲಿ ದಾರಿ ಹೋಕ ಮತ್ತು ಮುದುಕ ಇವರಿಬ್ಬರ ನಡುವೆ ಒಂದು ನಡೆಯುವಂತಹ ಮಾತುಕತೆ ಕಾಣ್ಬೋದು. ಇಲ್ಲಿ ಹೃದಯಾಂತರಾಳದ ದುಃಖವನ್ನರಿತು ಅನುಕಂಪ ತೋರಿಸುವಂತಹ ಮನುಷ್ಯತ್ವವು ಇಲ್ಲಿ ನಾವು ಈ ಒಂದು ಕಣಿವೆಯ ಮುದುಕ ಎನ್ನುವಂಥ ಕವಿತೆಯಲ್ಲಿ ಕಾಣಬಹುದಾಗಿದೆ. ಕಣಿವೆಯ ಮುದುಕ ಕವಿತೆಯನ್ನು ಬರೆದವರು ಪು.ತಿ.ನ ಅವರು. ಅಂದರೆ ಅವರ ಸಂಪೂರ್ಣವಾದ ಹೆಸರು ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್. ಕಣಿವೆಯ ಮುದುಕ ಕವಿತೆಯಲ್ಲಿ ಕಾಣದೇನೋ ದಾರಿ ಹೋಕನೆ ಎನ್ನುವಂಥ ಸಂದರ್ಭ ಸ್ವಾರಸ್ಯಕ್ಕೆ ಬರ್ತದೆ. ಗೌಡ ಕ್ಷಮಿಸಿ ಇರುಳು ಕಾಣದು ಎನ್ನುವಂಥದ್ದು ಕೂಡ ಸಂದರ್ಭ ಸ್ವಾರಸ್ಯಕ್ಕೆ ಬರುವಂತಹ ಪ್ರಶ್ನೆಗಳು. ಅಂದರೆ ಇಲ್ಲಿ ಕತ್ತಲಲ್ಲಿ ಮುದುಕ ನಡ್ಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಮಿಂಚು ಗುಡುಗುಗಳು ಕೂಡ ಬರ್ತದೆ, ಕತ್ತಲಾಗಿರ್ತದೆ. ಆ ಕಣಿವೆಯಲ್ಲಿ ಅವನು ಅಲ್ಲೇ ಕುಳಿತುಕೊಳ್ಳುವಂಥದ್ದು. ಅಂತಹ ಸಂದರ್ಭದಲ್ಲಿ ದಾರಿ ಹೋಕನು ಅವಸರದಲ್ಲಿ ಮನೆಗೆ ಹೋಗ್ತಾ ಇರ್ತಾನೆ. ಅವನಿಗೆ ಕತ್ತಲೆಯಲ್ಲಿ ಏನೂ ಕಾಣುವುದಿಲ್ಲ, ಅವನು ಎಡವಿ ಬೀಳ್ತಾನೆ. ಆಗ ಮುದುಕನು ದಾರಿ ಹೋಕನಿಗೆ ಬೈಯುವಂಥದ್ದು, ಕಾಣುವುದಿಲ್ವ ನಿನಗೆ, ನಾನಿಲ್ಲಿದ್ದೇನೆ ಎನ್ನುವಂಥದ್ದು ಜೋರು ಮಾಡುವಂಥದ್ದನ್ನು ಕಾಣ್ಬೋದು. ನಂತರದಲ್ಲಿ ದಾರಿ ಹೋಕನಿಗೆ ದುಃಖ ಆಗ್ತದೆ. ಅವನು ಹೇಳುವಂಥದ್ದು, ಗೌಡ ಕ್ಷಮಿಸಿ, ಇರುಳು ಕಾಣದು, ಇರುಳಲ್ವಾ, ಕತ್ತಲೆ ಅಲ್ವಾ, ಕಾಣ್ತಾ ಇಲ್ಲ, ಆದ್ದರಿಂದ ನಾನು ಎಡವಿದ್ದೇನೆ, ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತೇನೆ, ನಿಮ್ಗೆ ಯಾರೂ ಇಲ್ವಾ ಎನ್ನುವಂಥ ಒಂದು ಮಾತುಗಳನ್ನು ಆಡುವಂಥದ್ದನ್ನು ಕಾಣ್ಬೋದು. ಕಣಿವೆಯ ಮುದುಕ ಕವನದಲ್ಲಿ ಮುದುಕನೊಬ್ಬ ದಾರಿ ಹೋಕನನ್ನು ಕಂಡು ತನ್ನ ಕಳೆದು ಹೋದ ಮಗನ ನೆನಪು ಮಾಡಿಕೊಳ್ಳುವಂತಹ ಚಿತ್ರಣ ನಾವು ಕಣಿವೆಯ ಮುದುಕ ಕವಿತೆಯಲ್ಲಿ ಕಾಣಬಹುದಾಗಿದೆ. ಅಲ್ಲಿ ಕವನವು ಸರಳತೆಯಿಂದಲೇ ಒಂದು ಭಾರವಾಗದ ಚಿಂತನೆಯಿಂದಲೇ ಗಮನವನ್ನು ಸೆಳೆಯುವಂಥದ್ದು, ಮಾನವತೆಯ ಭಾವನೆಗಳಲ್ಲಿ ಅಭಿವ್ಯಕ್ತವಾಗುವಂಥದ್ದನ್ನು ಕಾಣ್ಬೋದು. ಇನ್ನು ಇದರಲ್ಲಿ ಬರುವಂತಹ ಎರಡನೆಯ ಕವಿತೆ ಅಂದರೆ ತುಂಗಭದ್ರೆ ಕವಿತೆ. ಕೆ.ಎಸ್. ನರಸಿಂಹಸ್ವಾಮಿ ಅವರು ಬರೆದಿರುವ ತುಂಗಭದ್ರೆ ಕವಿತೆಯಲ್ಲಿ ಒಂದು ಪುಟ್ಟ ಮಗುವಿನ ಬಗ್ಗೆ ಇಲ್ಲಿ ಅವರು ವಿವರಿಸ್ತಾ ಇದ್ದಾರೆ. 1 ವರ್ಷದ ಅವರ ತುಂಗಭದ್ರೆಯ ಮಗಳ ಬಗ್ಗೆ ಇಲ್ಲಿ ವಿವರಿಸ್ತಾ ಇದ್ದಾರೆ. ಎಳೆಯ ಮಗುವಿನ ಮುಗ್ಧ ಸುಂದರ ಚಿತ್ರಣವನ್ನು ವಿವರಿಸ್ತಾ ಇರುವಂಥದ್ದು. ಮಗುವಿನ ಚಲನವಲನಗಳು, ಹಾವಭಾವಗಳು, ಶಾರೀರಿಕ ಲಕ್ಷಣಗಳ ಬಗ್ಗೆ ವರ್ಣಿಸ್ತಾ ಇದ್ದಾರೆ. ಇಲ್ಲಿ ಕೆ.ಎಸ್. ನರಸಿಂಹಸ್ವಾಮಿಯವರು ಅವರ ಮಗಳಾದ 1 ವರ್ಷದ ಮಗಳಾದ ತುಂಗಭದ್ರೆಯ ಬಗ್ಗೆ ವಿವರಿಸ್ತಾ ಇರುವಂಥ, ತುಂಗಭದ್ರೆಯ ಬಗ್ಗೆ ವಿವರಿಸುವಂಥದ್ದು. ಜೊತೆಗೆ ಕೌಟುಂಬಿಕ ಚಿತ್ರಣವನ್ನು 1 ವರ್ಷದ ಮಗು ತುಂಗಭದ್ರೆಯನ್ನು ಕೇಂದ್ರವಾಗಿಟ್ಟುಕೊಂಡು ವಿವರಿಸುವಂಥದ್ದನ್ನು ಕಾಣ್ಬೋದು.
ತುಂಗಭದ್ರೆ ಕವನದಲ್ಲಿ ಪ್ರಮುಖವಾಗಿ 1 ವರ್ಷದ ಎಳೆಯ ಮಗುವಿನ ಹಾವಭಾವಗಳು, ಚಲನವಲನಗಳು, ಶಾರೀರಿಕವಾದ ಲಕ್ಷಣಗಳು ತುಂಬ ಸೊಗಸಾಗಿ ವರ್ಣಿಸಿದ್ದಾರೆ. ಸಾಂಸಾರಿಕ ಬದುಕಿನಲ್ಲಿ ತಂದೆ ತಾಯಿಯ ನಡುವೆ ಮಗು ಸಂತೋಷದ ಚಿಲುಮೆಯಾಗಿ ಮೂಡಿಬಂದ ಬಗೆಯನ್ನು ಕೂಡ ವಿವರಿಸಿದ್ದಾರೆ. ತುಂಗಭದ್ರೆಯ ಆರೋಗ್ಯದ ಸೂಕ್ಷ್ಮತೆ, ಅಧಿಕಾರ, ಧೈರ್ಯ, ಮುಗ್ಧತೆ ಇದೆಲ್ಲ ಕೂಡ ಇದರಲ್ಲಿ ನಾವು ಕಾಣ್ತೇವೆ. ಇದರಲ್ಲಿ ಒಂದು ಸಂದರ್ಭ ಸ್ವಾರಸ್ಯಕ್ಕೆ ಕೇಳುವಂಥ ಒಂದು ಮುಖ್ಯವಾದ ಪ್ರಶ್ನೆ, ಒಳಗಣ್ಣ ಕಪ್ಪ ಕತ್ತರಿಸುವಳು ಅಂದರೆ 1 ವರ್ಷದ ಮಗಳು ತುಂಗಭದ್ರೆ ತಾಯಿಗಿಂತಲೂ ಕೂಡ ಸುಂದರವಾಗಿದ್ದಾಳೆ ಎನ್ನುವಂಥದ್ದನ್ನು ಇಲ್ಲಿ ವಿವರಿಸುವಂಥದ್ದು. ತಾಯಿಗಿಂತಲೂ ಮಗು ಸುಂದರವಾಗಿರುವಂಥದ್ದನ್ನು ಇಲ್ಲಿ ಕವಿ ವಿವರಿಸುವಂಥದ್ದು ಮತ್ತು ತಾಯಿ ಆ ಒಂದು ವಿಷಯಕ್ಕೆ ಹಿರಿ ಹಿರಿ ಹಿಗ್ಗುವಂಥದ್ದನ್ನು ಕೂಡ ಕಾಣ್ಬೋದು. ಈ ತುಂಗಭದ್ರೆ ಹೊಳೆಯಲ್ಲ ವರುಷದ ಮಗಳು ಎನ್ನುವಂಥದ್ದು ತುಂಗಭದ್ರೆ ಎನ್ನುವಂತಹ ಕವಿತೆ. ತುಂಗಭದ್ರೆ ಅಂದರೆ ಒಂದು ಹೊಳೆಯ ಬಗ್ಗೆ ವಿವರಿಸುವಂಥದ್ದಲ್ಲ, ಒಂದು ನದಿಯ ಬಗ್ಗೆ ವಿವರಿಸುವಂಥದ್ದಲ್ಲ. ಇಲ್ಲಿ ಕವಿ ತನ್ನ ಮಗಳು, 1 ವರ್ಷದ ಮಗಳ ಬಗ್ಗೆ ಅವರು ವಿವರಿಸುವಂಥದ್ದನ್ನು ಕಾಣ್ಬೋದು. ಹಾಗೆ ಕಠಿಣ ಪದಗಳ ಅರ್ಥಗಳನ್ನೆಲ್ಲ ಕಲಿತುಕೊಳ್ಳಿ. ತುಂಬ ಮುಖ್ಯವಾಗಿರುವಂಥ ಕಠಿಣ ಪದಗಳ ಅರ್ಥಗಳನ್ನು ನಾನು ಈಗಾಗಲೇ ತಿಳಿಸಿಕೊಟ್ಟಿದ್ದೇನೆ, ಅದನ್ನಷ್ಟನ್ನು ಕಲಿತುಕೊಳ್ಳಿ. ಅದೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಅರ್ಥಗಳು, ಪದೇ ಪದೇ ಕೇಳುವಂತಹ ಅರ್ಥಗಳಾಗಿದೆ. ಇದನ್ನು ಕೂಡ ನಾನು ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ, ಅದನ್ನು ಒಮ್ಮೆ ನೋಡಿಕೊಳ್ಳಿ. ಅರ್ಥಗಳು ಹಾಗೆ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನೆಲ್ಲ ಪ್ರತ್ಯೇಕವಾದ ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ನೀವು ನೋಡಿಕೊಳ್ಳಿ. ಹಾಗೆಯೇ ಇನ್ನು ಇದರಲ್ಲಿ ಬರುವಂತಹ ಮೂರನೇ ಪದ್ಯ ಅಂದರೆ ವರ್ಧಮಾನ ಎನ್ನುವಂತಹ ಕವಿತೆ. ಎಂ ಗೋಪಾಲಕೃಷ್ಣ ಅಡಿಗರು ಬರೆದಿರುವ ವರ್ಧಮಾನ ಎನ್ನುವಂತಹ ಕವಿತೆಯನ್ನು 4 ಭಾಗಗಳಾಗಿ ವಿಂಗಡಿಸಿದ್ದಾರೆ. ಈ ಒಂದು ಕವಿತೆಯ ನಾಯಕ ನಾಣಿಯ ಮಗ ಶೀನಿ. ಈ ಕವನದ ನಾಯಕ ಯಾರು? ಒಬ್ಬ ನಾಣಿ ಎನ್ನುವಂತಹ ಅಪ್ಪನ ನಾಣಿ ಎನ್ನುವಂತಹ ತಂದೆಯ ಮಗ ಶೀನಿಯ ಬಗ್ಗೆ ಇಲ್ಲಿ ವಿವರಿಸ್ತಾ ಇರುವಂಥದ್ದು. ವರ್ಧಮಾನ ಎನ್ನುವಂತಹ ಕವಿತೆಯನ್ನು ಗೋಪಾಲಕೃಷ್ಣ ಅಡಿಗರವರು 4 ಭಾಗಗಳಾಗಿ ವಿಂಗಡಿಸಿದ್ದಾರೆ. ಮೊದಲನೇ ಭಾಗದಲ್ಲಿ ಏನು ವಿಚಾರಗಳು ನಮಗೆ ಗೊತ್ತಾಗ್ತದೆ ಅಂತ ಹೇಳಿದರೆ, ನಾಣಿಯ ಮಗನಾದಂಥ ಶೀನಿ ಯೌವನಕ್ಕೆ ಕಾಲಿರಿಸಿದ್ದಾನೆ. ಅವನು ಹೇಳಿದ ಮಾತನ್ನು ಕೇಳುತ್ತಿಲ್ಲ, ಪಾರಂಪರಿಕವಾಗಿ ಬಂದಿರುವಂತಹ ಆಚಾರ ವಿಚಾರಗಳನ್ನು ಮಾಡುತ್ತಾ ಇಲ್ಲ, ಪರಂಪರೆಯನ್ನು ಗೌರವ ಕೊಡ್ತಾ ಇಲ್ಲ, ಪರಂಪರೆ ಸಂಸ್ಕೃತಿಗೆ ವಿರುದ್ಧವಾಗಿ ನಡೆದುಕೊಂಡು ಹೋಗ್ತಾ ಇರುವಂಥದ್ದು, ತಂದೆ ತಾಯಿಯ ಮಾತುಗಳನ್ನು ಧಿಕ್ಕರಿಸುವಂಥದ್ದು, ಹಿರಿಯರ ಮಾತುಗಳು ಸುಳ್ಳು, ಹಿರಿಯರ ಮಾತುಗಳೆಲ್ಲ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಅವನ ಪಾಡಿಗೆ ಅವನು ಜೀವನ ನಡೆಸುತ್ತಿರುವಂಥದ್ದು, ಬೊಬ್ಬೆ ಹಾಕುವಂಥದ್ದು, ಜಗಳ ಮಾಡುವಂಥದ್ದನ್ನು ಕಾಣ್ತೇವೆ. ಎರಡನೇ ಭಾಗದಲ್ಲಿ ಈ ರೀತಿಯ ನಡವಳಿಕೆಯಿಂದ ಅವನು ಕೆಟ್ಟ ಗೆಳೆಯರ ಸಹವಾಸವನ್ನು ಮಾಡಿ ಕೆಟ್ಟ ಕೆಲಸಗಳನ್ನು ಮಾಡಿ ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಕೂಡ ಉಂಟಾಗ್ತದೆ. ಮೂರನೇ ಭಾಗದಲ್ಲಿ ನಮಗೆ ಏನು ತಿಳಿತದೆ ಅಂದರೆ, ಇಲ್ಲಿ ನಾಣಿ ಜೈಲಿಗೆ ಹೋದ ನಂತರ, ಸೆರೆಮನೆ ವಾಸಕ್ಕೆ ಹೋದ ನಂತರ ಅವನು ಆತ್ಮಾವಲೋಕನವನ್ನು ಮಾಡುವಂಥದ್ದು. ತನ್ನೊಳಗೆ ಏನು ನಡೀತಾ ಇದೆ, ಏನಾಗ್ತಾ ಇದೆ, ನಾನು ಯಾರು ಈ ರೀತಿ ಮಾಡಬಾರ್ದಿತ್ತು ಎನ್ನುವಂತಹ ಒಂದು ಆತ್ಮ ಅವಲೋಕನವನ್ನು ಅವನು ಮಾಡ್ತಾ ಹೋಗ್ತಾನೆ. ಅದಾದ ನಂತರ ಅವನ ಆತ್ಮಶೋಧನೆ ಆಗುವಂಥದ್ದು. ಅವನಿಗೆ ಆವಾಗ ಅರಿವಾಗ್ತದೆ, ಇಲ್ಲ ನಾನು ಮಾಡಿರುವಂಥದ್ದು ತಪ್ಪು, ಈ ಪರಂಪರೆ ಸಂಸ್ಕೃತಿ ನಮ್ಮ ಜೀವನಕ್ಕೆ ತುಂಬಾ ಅವಶ್ಯಕ, ಪರಂಪರೆಯಿಂದ ಸಂಸ್ಕೃತಿಯಿಂದ ನಾವು ಕಲಿಯುವಂಥದ್ದು ತುಂಬಾ ಇದೆ, ಪರಂಪರೆ ಸಂಸ್ಕೃತಿಯನ್ನು ಗೌರವಿಸಬೇಕು. ಅದನ್ನೆಲ್ಲ ಅವನು ಆತ್ಮಶೋಧನೆಯಿಂದ ಅವನಿಗೆ ಗೊತ್ತಾಗುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ವರ್ಧಮಾನ ಕವಿತೆಯನ್ನು 4 ಭಾಗಗಳಾಗಿ ಕವಿತೆಯನ್ನು ವಿವರಿಸುವಂಥದ್ದನ್ನು ಕಾಣ್ಬೋದು. ಹಾಗೆ ಇಲ್ಲಿ ವರ್ಧಮಾನ ಕವಿತೆಯಲ್ಲಿ ಈ ನಾಯಕನನ್ನು ಮರ್ಕಟ ಬುದ್ಧಿಯುಳ್ಳವನಾಗಿರ್ತಾನೆ. ಆರಂಭದಲ್ಲಿ ಅವನು ಯೌವನಕ್ಕೆ ಕಾಲಿಸಿದ ಸಂದರ್ಭದಲ್ಲಿ ಮಂಗನ ಬುದ್ಧಿಯನ್ನು ಹೊಂದಿರ್ತಾನೆ. ಹೇಳಿದ ಮಾತನ್ನು ಕೇಳದಂತಹ ಪರಿಸ್ಥಿತಿಯಲ್ಲಿ ಅವನಿರ್ತಾನೆ. ಆವಾಗ ತಂದೆಯಾದ ನಾಣಿ ಅಂದುಕೊಳ್ತಾನೆ, ಇವನ ಒಂದು ಮರ್ಕಟ ಬುದ್ಧಿ ಹೋಗಿ ಇವನಿಗೆ ಒಳ್ಳೆಯ ಹನುಮನ ಕಳೆದು ಹೋದಂಥ ಈ ಒಂದು ರೀತಿಯ ಒಂದು ಅವನ ಗುಣ ಹೋಗಿ ನಂತರ ಒಳ್ಳೆಯ ಜೀವನ ಅವನಿಗೆ ಬರಬೇಕು, ಅವನು ಹನುಮಂತನಿಗೆ ಸ್ವಯಂ ಪ್ರಭೆ ದೊರಕಿದಂತೆ ಆಗಬೇಕು ಎನ್ನುವಂತಹ ಅವನಿಗೆ ತಂದೆಗೆ ಅವನು ಆ ರೀತಿಯಾಗಿ ಆಶಿಸ್ತಾನೆ. ಕಳೆದು ಹೋದುದರ ಬಗ್ಗೆ ಹಳಹಳಿಕೆ ಇದೆ. ತನ್ನ ವ್ಯಕ್ತಿತ್ವವನ್ನು ತಾನೇ ಕಂಡುಕೊಳ್ಳುವ ಸ್ವಯಂ ಪ್ರಭೆಗಾಗಿ ಹುಡುಕಾಟ ನಡೆಸಿದ್ದಾನೆ. ಪರಂಪರೆಯಿಂದ ಪಡೆದುಕೊಳ್ಳಬಹುದಾದ ವಿಷಯಗಳ ಬಗೆಗೆ ಆಸಕ್ತಿ ಬೆಳೆದಿದೆ. ಹನುಮಂತನಿಗೆ ಸ್ವಯಂ ಪ್ರಭೆ ದೊರಕಿದಂತೆ ನಾಯಕನಿಗೂ ದೊರಕುವುದೇ ಎಂದು ಪ್ರಶ್ನಿಸುವ ಕವಿ ಹನುಮ ದ್ವಿಕಾಸಕ್ಕೆ ಎಲ್ಲೇ ಇಲ್ಲ ಎನ್ನುವಂತಹ ಹೇಳುವ ಮೂಲಕ ನಾಯಕನ ಬೆಳೆಯಬಹುದಾದ ಎತ್ತರವನ್ನು ಸೂಚಿಸ್ತದೆ. ಅವನು ತುಂಬಾ ಎತ್ತರಕ್ಕೆ ಬೆಳೀತಾನೆ. ಅವನು ಒಳ್ಳೆಯ ಬುದ್ಧಿ, ಒಳ್ಳೆಯ ಗುಣಗಳನ್ನು ಕಲಿತು ನಂತರ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳಿಂದ ಉನ್ನತ ಎತ್ತರಕ್ಕೆ ಹೋಗುವಂಥದ್ದನ್ನು ನಾವು ಈ ಒಂದು ಕವಿತೆಯಲ್ಲಿ ಕಾಣಬಹುದಾಗಿದೆ. ವರ್ಧಮಾನ ಕವಿತೆಯಲ್ಲಿ ಬರುವಂತಹ ಅರ್ಥಗಳನ್ನೆಲ್ಲ ಓದ್ಕೊಳ್ಳಿ. ಚಹರೆ ಅನ್ನುವಂಥದ್ದು ಲಕ್ಷಣ, ನಭ ಆಕಾಶ, ಗೆಲ್ಲು ಕೊಂಬೆ, ಕಂದಕ ಅಂದರೆ ಕೋಟೆಯ ಸುತ್ತಲೂ ಕಟ್ಟುವಂತಹಗಳು. ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಅದು 2-3 ಬಾರಿ ಕೇಳಿದ್ದಾರೆ. ಕಂದಕ ಎನ್ನುವಂಥದ್ದು, ಕಂದಕ ಎಂದರೆ ಕೋಟೆಯ ಸುತ್ತಲಿನ ಅಗಳು. ಗೌಹಾರ ಅಂದರೆ ಗುಹೆ. ಇನ್ನು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಓದ್ಕೊಳ್ಳಿ ಸ್ನೇಹಿತರೆ. ಅವರು ಕೊಟ್ಟಿರುವಂಥ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳಿಂದಲೇ ಆಯ್ಕೆ ಮಾಡಿ ಅವರು ಕೊಡೋದ್ರಿಂದ ನಾವು ಅವುಗಳನ್ನು ನೋಡಿಕೊಂಡ್ರೆ ಸಾಕು. ಅದು ಯಾವ ಕವಿತೆಯಿಂದ ಬಂದಿದೆ, ಆ ಕವಿತೆಯ ಹೆಸರು ಸರಿಯಾಗಿ ನಮಗೆ ಗೊತ್ತಿರಬೇಕು. ಹಾಗೆ ಕವಿತೆಯನ್ನು ಬರೆದವರ ಲೇಖಕರ ಹೆಸರು ಕೂಡ ನಮಗೆ ಸರಿಯಾಗಿ ಗೊತ್ತಿರಬೇಕು. ಆಗ ನಾವು ಸಂದರ್ಭ ಸ್ವಾರಸ್ಯವನ್ನು ಯಾವ ರೀತಿ ಬರೆಯುವಂಥದ್ದು ಎನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಎಲ್ಲರಲ್ಲಿರುವಂಥದ್ದು. ಸಂದರ್ಭ ಸ್ವಾರಸ್ಯದ ಪ್ರಶ್ನೆ ಬಂದಾಗ ಆ ಒಂದು ಸಾಲುಗಳನ್ನು ಬರೆಯಿರಿ. ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಆ ಸಾಲುಗಳನ್ನು ಬರೆದು ಈ ರೀತಿಯಾಗಿ ಬರೆಯಿರಿ. ಈ ಸಾಲುಗಳನ್ನು ವರ್ಧಮಾನ ಎನ್ನುವಂತಹ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ವರ್ಧಮಾನ ಕವಿತೆಯನ್ನು ಗೋಪಾಲಕೃಷ್ಣ ಅಡಿಗರು ಬರೆದಿದ್ದಾರೆ. ಗೋಪಾಲಕೃಷ್ಣರ ಅಡಿಗರ ಈ ವರ್ಧಮಾನ ಎನ್ನುವಂತಹ ಕವಿತೆಯಲ್ಲಿ ಇನ್ನು ಆ ಒಂದು ಸಾಲುಗಳನ್ನು ಅವರು ಕೊಟ್ಟಿದ್ದಾಗ ಆ ಸಾಲುಗಳನ್ನು ವಿವರಿಸ್ತಾ ಹೋಗಿ. ಆ ಒಂದು ಸಾಲುಗಳನ್ನು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು 2 ಅಂಕಕ್ಕೆ ಬಂದಾಗ ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಕಾಲು ಪುಟದಷ್ಟು, ಈಗ ಒಂದು ಉತ್ತರ ಪತ್ರಿಕೆ ಒಂದಿಷ್ಟು ಉದ್ದ ಇದ್ದರೆ ಅರ್ಧದಷ್ಟು ನೀವು ಈ ಒಂದಿಷ್ಟು ಅರ್ಧ ಪುಟದಷ್ಟು ಆ 2 ಅಂಕದ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಬರೆಯಿರಿ. ಉಳಿದಂಥ ಸಂದರ್ಭ ಸ್ವಾರಸ್ಯದ ಪ್ರಶ್ನೆ 4 ಅಂಕಕ್ಕೆ ಅಥವಾ 5 ಅಂಕಕ್ಕೆ ಇರುವಂಥದ್ದು, ಅದನ್ನು ಒಂದು ಪುಟ ಆಗುವಷ್ಟು ಬರೆಯಿರಿ. ಒಂದು ಪುಟದಷ್ಟು ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗೆ ಉತ್ತರವನ್ನು ಬರೆಯಿರಿ. ನಂತರ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಬರೆಯುವಾಗ ಅದನ್ನು ಅರ್ಧ ಪುಟದಷ್ಟು, ಒಂದು ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಅರ್ಧದಷ್ಟು ಪುಟ ಆಗುವಷ್ಟು ಅದಕ್ಕೆ ಉತ್ತರವನ್ನು ಬರೆಯಿರಿ. ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು, ಅದಾದ ನಂತರ ಅರ್ಥಗಳನ್ನು ಕೊಡ್ತಾರೆ, ಅದಾದ ನಂತರ ಅವರು ಸಂದರ್ಭ ಸಹಿತ ವಿವರಿಸಲಿಕ್ಕೆ ಕೊಡುವಂಥದ್ದು. ಇದೆಲ್ಲವೂ ಕೂಡ ನಮ್ಮ ಹೊಸಗನ್ನಡದ ಕವಿತೆ ಮತ್ತು ನಾಟಕ ಭಾಗದಿಂದಲೇ ಅವರು ಕೊಡುವಂಥದ್ದು. ಇನ್ನು ಇದರಲ್ಲಿ ಬರುವಂತಹ ಕೊನೆಯದಾದ ಪದ್ಯ, ಘಟಕ 2ರಲ್ಲಿ ಬರುವಂತಹ ಕೊನೆಯದಾದ ಪದ್ಯ ದಾಸಿಮಯ್ಯ ಮತ್ತು ಬೆಕ್ಕು. ಸು.ರಂ ಎಕ್ಕುಂಡಿಯವರ ದಾಸಿಮಯ್ಯ ಮತ್ತು ಬೆಕ್ಕು ಈ ಒಂದು ಕವಿತೆಯನ್ನು ಬರೆದವರು ಸುಬ್ಬಣ್ಣ ರಂಗನಾಥ ಎಕ್ಕುಂಡಿಯವರು. ಸು.ರಂ ಎಕ್ಕುಂಡಿಯವರನ್ನು ಸಂಪೂರ್ಣವಾದ ಅವರ ಹೆಸರು ಸುಬ್ಬಣ್ಣ ರಂಗನಾಥ ಎಕ್ಕುಂಡಿಯವರು. ಈ ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂತಹ ಒಂದು ಕವಿತೆಯಲ್ಲಿ ಮುಖ್ಯವಾಗಿ ಇಲ್ಲಿ ಕಾಣುವಂಥದ್ದು, ಇಲ್ಲಿ ಬರುವಂಥ ವಿಚಾರ ಅಂದರೆ ದೇವರ ದಾಸಿಮಯ್ಯನ ವಚನ, ಅದರ ಮೇಲೆ ಡಂಬಾಚಾರವನ್ನು ಕವಿ ಅತ್ಯಂತ ಮನೋಜ್ಞವಾಗಿ ವಿವರಿಸುವಂಥದ್ದನ್ನು ಕಾಣಬೇಕು. ಕಾಯಕವೇ ಕೈಲಾಸ ಎಂದು ತಿಳಿದಿದ್ದ ದೇವರ ದಾಸಿಮಯ್ಯ ಡಾಂಬಿಕ ಭಕ್ತಿಯ ಆಚರಣೆಯಿಂದ ದೂರ ಉಳಿದಿದ್ದು ಅದನ್ನು ಕಟುವಾಗಿ ಟೀಕಿಸಿದರು. ಇಲ್ಲಿ ದಾಸಿಮಯ್ಯ ಎನ್ನುವವರು ಏನು ಮಾಡಿದರು ಅಂದರೆ ಆಚಾರ ವಿಚಾರಗಳನ್ನು, ಅಂದರೆ ಅವರು ಮಾಡುವಂಥ ಹೋಮ ಹವನಗಳು, ದಿನನಿತ್ಯ ಪೂಜೆ ಮಾಡುವಂಥದ್ದು, ಆಡಂಬರದಿಂದ ಮಾಡುವ ಪೂಜೆಯನ್ನು ಕಟುವಾಗಿ ಖಂಡಿಸಿದರು. ಇದರಿಂದ ಅಲ್ಲಿನ ಊರಿನ ಜನರಿಗೆ ದಾಸಿಮಯ್ಯನ ಬಗ್ಗೆ ತಿರಸ್ಕಾರ ಮನೋಭಾವನೆ ಇತ್ತು, ಹಾಗೂ ಅವನನ್ನು ಬೈತಾ ಕೂಡ ಇದ್ದರು. ದಾಸಿಮಯ್ಯ ಯಾವಾಗಲೂ ಹೇಳುವಂಥ ಮಾತು, ನಿಮ್ಮ ಆಡಂಬರದ ಪೂಜೆ ಬೇಡ, ಕಾಯಕವೇ ಕೈಲಾಸ, ನಿಮ್ಮ ಕೆಲಸಗಳನ್ನು ಶ್ರದ್ಧೆಯಿಂದ, ನಂಬಿಕೆಯಿಂದ, ಪ್ರಾಮಾಣಿಕತೆಯಿಂದ ಮಾಡಿದಾಗ ನಿಜವಾಗಿ ನಿಮಗೆ ದೇವರು ಒಲಿತಾನೆ. ಅದನ್ನು ಹೊರತಾಗಿ ದಿನನಿತ್ಯ ಪೂಜೆಯನ್ನು ಮಾಡುವಂಥದ್ದು, ಹೋಮ ಮಾಡುವಂಥದ್ದು, ಹವನ ಮಾಡುವುದರಿಂದ ಏನೂ ದೇವರನ್ನು ಒಲಿಸಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಕೆಲಸಗಳನ್ನು, ನಿಮ್ಮ ಕಾಯಕವನ್ನು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಮಾಡಿದಾಗ ಶಿವನು ಒಲಿತಾನೆ ಎನ್ನುವಂಥ ಮಾತುಗಳನ್ನು ದಾಸಿಮಯ್ಯವರು ಹೇಳ್ತಾರೆ. ಕಟುವಾಗಿ ಟೀಕಿಸ್ತಾ ಇದ್ದರು. ಹಾಗೆ ಅದರ ಜೊತೆಗೆ ಅವರನ್ನು ಆ ಒಂದು ಮಠದಲ್ಲಿ ಅವರು ಒಂದು ದಿವಸ ಕೈ ಮುಗಿದು ಕುಳಿತಾಗ ಅವರನ್ನು ನೋಡಿರೋ ವಿಸ್ಮಯ ಕಾಣಿರೋ ಎನ್ನುವಂಥ ವ್ಯಂಗ್ಯ ಮಾತುಗಳನ್ನಾಡ್ತಾರೆ. ಅಲ್ಲಿ ಒಂದು ಬೆಕ್ಕು ಪ್ರತಿದಿನ ಬಂದು ಧ್ಯಾನದಿಂದ ಕೂತ್ಕೊಳ್ತದೆ. ನಂತರ ಆ ಒಂದು ಬಿಲದಿಂದ ಒಂದು ಇಲಿ ಬಂದಾಗ ಚಂಗನೆ ಹಾರಿ ಆ ಒಂದು ಇಲಿಯನ್ನು ಕಚ್ಚಿಕೊಂಡು ಹೋಗುವಂಥದ್ದು. ಇದೇ ರೀತಿ ಪ್ರತಿದಿನ ಮಾಡ್ತದೆ. ಇಲ್ಲಿ ದಾಸಿಮಯ್ಯ ಹೇಳ್ತಾ ಇದ್ದಾರೆ, ನೋಡಿ ಆ ಒಂದು ಬೆಕ್ಕು ಕೂಡ ತನ್ನ ಕಾಯಕವನ್ನು ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ಹೇಗೆ ಮಾಡ್ತದೆ ನೋಡಿ. ಪ್ರತಿದಿನ ಬರ್ತದೆ, ಅಲ್ಲಿ ತಾಳ್ಮೆಯಿಂದ ಕೂತ್ಕೊಳ್ತದೆ, ಇಲ್ಲಿ ಬಂದಾಗ ಹಿಡಿದು ಕೊಂಡೋಗ್ತದೆ. ಇದು ಅದರ ಕೆಲಸ. ಪ್ರತಿನಿತ್ಯ ಈ ರೀತಿಯ ಕೆಲಸಗಳನ್ನು ಮಾಡ್ತದೆ. ಆ ರೀತಿಯ ಒಂದು ಕಾಯಕ ಮಾಡಬೇಕು. ಕಾಯಕವೇ ಕೈಲಾಸ ಆಗಿರುವಂಥದ್ದು, ಕಾಯಕವೇ ನಿಜವಾದ ಶಿವನನ್ನು ಪೂಜಿಸುವಂತಹ ರೀತಿ ಹೊರತು ನೀವು ಆಡಂಬರತೆಯಿಂದ ಮಾಡುವಂತಹ ಪೂಜೆ ಅವನಿಗೆ ಸಲ್ಲುವುದಿಲ್ಲ. ಹೋಮ ಹವನ ಪೂಜೆಗಳನ್ನು ಮಾಡಿದರೆ ಏನೂ ಪ್ರಯೋಜನ ಇಲ್ಲ ಎನ್ನುವಂಥದ್ದನ್ನು ಇಲ್ಲಿ ನಾವು ಈ ಒಂದು ಕವಿತೆಯಲ್ಲಿ ಕಾಣ್ಬೋದು. ತನ್ನ ಕಾಯಕದಲ್ಲಿಯೇ ಶಿವನನ್ನು ಕಾಣುವ ದಾಸಿಮಯ್ಯನಿಗೆ ಇತರರ ತೋರಿಕೆಯ ಗದ್ದುಗೆ ಪೂಜೆ ಹಿಡಿಸುವುದಿಲ್ಲ. ಇಲ್ಲಿ ದಾಸಿಮಯ್ಯನ ಭಕ್ತಿಯ ಸ್ವರೂಪ ಮತ್ತು ಕಾಯಕದ ಸ್ವರೂಪವನ್ನು ನೇಯ್ಗೆಗೆ ಸಂಬಂಧಿಸಿದ ಪಾರಿಭಾಷಿಕ ಪದಗಳ ಮೂಲಕ ವರ್ಣಿಸಲಾಗಿದೆ. ಬೆಕ್ಕು ಮತ್ತು ಇಲಿಯ ಪ್ರತಿಮೆಯ ಮೂಲಕ ಭಕ್ತನ ಡಾಂಬಿಕತೆಯನ್ನು ವಿಡಂಬನಾತ್ಮಕವಾಗಿ ವಿವರಿಸಿದ್ದನ್ನು ಕಾಣ್ಬೋದು. ಇಲ್ಲಿ ಕೇಳುವಂಥ ಒಂದು ಪ್ರಶ್ನೆ, ಭಕ್ತಿಯ ಡಾಂಬಿಕತೆ ದಾಸಿಮಯ್ಯ ಮತ್ತು ಕವಿತೆಯಲ್ಲಿ, ಬೆಕ್ಕು ಕವಿತೆಯಲ್ಲಿ ಹೇಗೆ ವರ್ಣಿಸಲಾಗಿದೆ? ಭಕ್ತಿಯ ಡಾಂಬಿಕತೆಯನ್ನು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಲ್ಲಿ ಹೇಗೆ ವರ್ಣಿಸಲಾಗಿದೆ ಅಂತ ಕೇಳುವಂಥದ್ದು. ಈ ಒಂದು ಕವಿತೆಯಲ್ಲಿ ಬಂದಿರುವಂತಹ ಅರ್ಥಗಳು, ಕದ ಅಂದರೆ ಬಾಗಿಲು, ಮುದ ಅಂದರೆ ಸಂತೋಷ, ಹದುಳ ಅಂದರೆ ಕ್ಷೇಮ. ಹಾಗೆಯೇ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳು ನೋಡಿಕೊಳ್ಳಿ. ಇಲ್ಲಿ ಈ ಒಂದು ಪ್ರಶ್ನೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಕಾಣಿಬೋ ವಿಸ್ಮಯ ಕಾಣಿಬೋ ಎನ್ನುವಂತಹ ಈ ವಾಕ್ಯವನ್ನು ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಬರೆದವರು ಸು ರಂ ಎಕ್ಕುಂಡಿಯವರು, ಸುಬ್ಬಣ್ಣ ರಂಗನಾಥ ಎಕ್ಕುಂಡಿಯವರು. ಕಾಣಿಬೋ ವಿಸ್ಮಯ ಕಾಣಿಬೋ ಯಾವ ವಿಷಯಗಳಲ್ಲಿ ಬರ್ತದೆ ಅಂದರೆ, ಇಲ್ಲಿ ದಾಸಿಮಯ್ಯ ಪೂಜೆ ಹವನ ಹೋಮಗಳನ್ನು ಟೀಕಿಸ್ತಾ ಇದ್ರು. ಒಂದು ದಿವಸ ದಾಸಿಮಯ್ಯ ಮಠಕ್ಕೆ ಬಂದಿದ್ದು ಅಲ್ಲಿ ಕೈ ಮುಗಿದು ಕುಳಿತುಕೊಂಡು ಧ್ಯಾನದಲ್ಲಿ ಕುಳಿತಿರ್ತಾರೆ. ಇದರಿಂದಾಗಿ ಎಲ್ಲರೂ ಕೂಡ ಅಚ್ಚರಿ ವಸ್ತುವಾಗಿ ಕಾಣ್ತಾರೆ. ಆ ಮೂಲಕ ಅಲ್ಲಿ ನೆರೆದಿದ್ದ ಜನರೆಲ್ಲರೂ ಕೂಡ ಅವನನ್ನು ವ್ಯಂಗ್ಯವಾಗಿ ಹೇಳ್ತಾರೆ, ಕಾಣಿಬೋ ವಿಸ್ಮಯ ಕಾಣಿಬೋ, ನೋಡಿ ಈ ಒಂದು ವಿಸ್ಮಯ, ಈ ಒಂದು ಅದ್ಭುತವನ್ನು ನೋಡಿ, ಪೂಜೆಯನ್ನು ಮಾಡಬೇಡಿ, ಹೋಮ ಮಾಡಬೇಡಿ, ಹವನ ಮಾಡಬೇಡಿ ಅಂತ ನಮಗೆ ಹೇಳ್ತಾ ಇದ್ದಾರೆ. ಇವತ್ತು ಕೈ ಮುಗಿದು ಅಲ್ಲಿ ಮಠದಲ್ಲಿ ಕುಳಿತುಕೊಂಡಿದ್ದಾರೆ. ಇದೊಂದು ವಿಸ್ಮಯವೋ, ಇದೊಂದು ಅದ್ಭುತವೋ ಎನ್ನುವಂಥ ವ್ಯಂಗ್ಯ ಮಾತುಗಳನ್ನಾಡುವಂಥದ್ದನ್ನು ನಾವು ಕಾಣ್ಬೋದು ಎಂದು ಇಡೀ ಮಠದಲ್ಲಿ ಗಲಿಬಿಲಿಯ ಸಂಚಲನಕ್ಕೆ ಕಾರಣವಾಗ್ತದೆ. ದಾಸಿಮಯ್ಯ ಮತ್ತೊಂದು ಸುತ್ತಿನ ಕುಹಕವನ್ನು ಎದುರಿಸಬೇಕಾಗುತ್ತದೆ. ಈ ಎಲ್ಲ ವ್ಯಂಗ್ಯಗಳಿಗೆ ದಾಸಿಮಯ್ಯನ ಉತ್ತರ ಮೌನ. ಆದಾಗ್ಯೂ ಸನ್ನಿವೇಶ ಕೇವಲ ಮೌನದಿಂದ ಗೆಲ್ಲುವಂತಿರಲಿಲ್ಲ. ಸರಿಯಾದ ಸಂದರ್ಭ, ಸರಿಯಾದ ಮಾತಿನಿಂದ ತನ್ನತನವನ್ನು ಸಾಬೀತು ಮಾಡಿ ಅವರಿಗೆ ಸಾಬೀತು ಮಾಡಿಕೊಳ್ಬೇಕಾಗಿತ್ತು. ಅದನ್ನು ಈ ಒಂದು ಕವಿತೆಯಲ್ಲಿ ಆ ಒಂದು ಚಿತ್ರಣವನ್ನು ಕಾಣ್ಬೋದಾಗಿದೆ. ಕ್ಷಣಾರ್ಧದಲ್ಲಿ ನಾಟಕೀಯ ಸನ್ನಿವೇಶವೊಂದು ಇಡೀ ಮಠದ ಭಕ್ತರ ಸಮೂಹ ಸಾಕ್ಷಿಯಾಗ್ತದೆ. ಏನಾಗ್ತದೆ ಆ ಸಂದರ್ಭದಲ್ಲಿ? ಬಿಲ್ವ ಮಠದ ಗದ್ದುಗೆಯ ಬಳಿಗೆ ಬೆಕ್ಕೊಂದು ಬಂದು ಧ್ಯಾನದ ಭಂಗಿಯಲ್ಲಿ ಕಣ್ಮುಚ್ಚಿ ಕೂರುತ್ತದೆ. ಪಕ್ಕದ ಬಿಲದಿಂದ ಇಲಿ ಒಂದು ಓಡಿ ಬರಲಾಗಿ ಚಂಗನೆ ಹಾರಿ ಇಲಿಯನ್ನು ಹಿಡಿಯುತ್ತದೆ. ಅಲ್ಲಿಂದ ಮರೆಯಾಗುತ್ತದೆ. ಅಲ್ಲಿ ನೆರೆದಿದ್ದ ಯಾರಿಗೂ ಆ ದೃಶ್ಯ ಏನೂ ವಿಶೇಷ ಅನಿಸುವುದಿಲ್ಲ. ಬದಲಿಗೆ ನಿತ್ಯ ನೋಟವಾಗಿರುತ್ತದೆ, ಪ್ರತಿನಿತ್ಯ ಆಗ್ತಾ ಇರ್ತದೆ ಅದೇ ರೀತಿ. ಆದರೆ ದಾಸಿಮಯ್ಯ ಅಲ್ಲಿನ ಭಕ್ತರಿಗೆಲ್ಲ ನೀಡಬೇಕಾದ ಸಂದೇಶಕ್ಕೆ ಇಡೀ ಘಟನೆ ಸಾಮಗ್ರಿಯಾಗಿ ಒದಗುತ್ತದೆ. ನಿತ್ಯ ಧ್ಯಾನ ಪೂಜೆ ಮಾಡುವವರೆಲ್ಲ ನಿಜವಾದ ಭಕ್ತರಲ್ಲ ಎಂದು ನೇರವಾಗಿ ಖಂಡಿಸುತ್ತಾರೆ. ಈ ತೀಕ್ಷ್ಣ ನುಡಿಗಳು ಸಂಘರ್ಷ ಹುಟ್ಟು ಹಾಕದೆ ಎಲ್ಲರ ಬಾಯನ್ನು ಕಟ್ಟಿಹಾಕುತ್ತದೆ. ಈಗ ಮೌನವಾಗಿರುವ ಸರದಿ ಮಠದ ಭಕ್ತರದು. ಆಗ ದಾಸಿಮಯ್ಯನು ಮೌನವಾಗಿದ್ದರು. ವ್ಯಂಗ್ಯವಾಗಿ ಕುಹಕವಾಗಿ ಹೇಳಿದಾಗ ದಾಸಿಮಯ್ಯರು ಮೌನವಾಗಿದ್ದರು. ಈಗ ಮಠದ ಭಕ್ತರು ಮೌನವಾಗಿದ್ದಾರೆ. ದಾಸಿಮಯ್ಯ ತನ್ನ ಬದುಕಿಡೀ ಮೌನಕ್ಕೆ ಮಾತಿನ ರೂಪ ಕೊಡುತ್ತಾರೆ. ದಾಸಿಮಯ್ಯನ ಈ ಬಿರುನುಡಿಯೊಂದಿಗೆ ಕವಿತೆಯೂ ಕೂಡ ಮೌನವಹಿಸುತ್ತದೆ. ಅಂತಹ ಮಠದಲ್ಲಿನ ಭಕ್ತಿಗೆ ಸ್ವಾರ್ಥಕ್ಕಾಗಿ ಬಂದು ನೆರೆಯುವ ನಿತ್ಯ ಭಕ್ತರ ನಡೆಗೆ ದಾಸಿಮಯ್ಯ ಕೊಟ್ಟ ಉತ್ತರ. ಮೌನವಿಲ್ಲದ, ಮೌಲ್ಯವಿಲ್ಲದ, ವಸ್ತುನಿಷ್ಠವಲ್ಲದ ಸಾಂಪ್ರದಾಯಿಕ ಮೌಲ್ಯಗಳಿಗೆ ದೊಡ್ಡ ಶಸ್ತ್ರಚಿಕಿತ್ಸೆಯಂತಿದೆ. ದೇವರು, ಪೂಜಾರಿ, ದೇವಾಲಯ, ಮಠ, ಭಕ್ತ ಇವೆಲ್ಲ ವ್ಯಾಪಾರೀಕರಣಗೊಳ್ಳುತ್ತಿರುವ ಇಂದಿಗೆ ಕವಿತೆ ಸಮಕಾಲೀನ ಮತ್ತು ಸರ್ವಕಾಲಿಕ ಅರ್ಥಗಳೊಂದಿಗೆ ತೆರೆದುಕೊಳ್ಳುತ್ತದೆ. ಇವಿಷ್ಟು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಲ್ಲಿ ಬರುವಂಥದ್ದು. ಇನ್ನು ಮುಂದಿನ ಘಟಕ ಮೂರನೇ ಘಟಕದಲ್ಲಿ 4 ಕವಿತೆಯನ್ನು ಕಾಣ್ಬೋದು. ಪುರುಷ ಸೂಕ್ತ, ಕಾಲ ನಿಲ್ಲುವುದಿಲ್ಲ, ಗಂಗಾಮಯಿ, ಬದಲಾದ ಇತಿಹಾಸ. ಮುಂದಿನ ವಿಡಿಯೋದಲ್ಲಿ ಈ 4 ಕವಿತೆಗಳ ಕವನದ ಆಶಯ, ಕವನದ ವಿಶ್ಲೇಷಣೆ, ಕವನದ ಸಾರಾಂಶಗಳನ್ನು ತಿಳಿತಾ ಹೋಗುವ. ಈಗ ನಾವು ಘಟಕ 2ರಲ್ಲಿನ 4 ಕವಿತೆಯ ಸಾರಾಂಶಗಳನ್ನು ಪುನರಾವರ್ತನಾ ಅಭ್ಯಾಸವನ್ನು ಮಾಡಿದೆವು. ಇದರೊಳಗೆ ಈ ಒಂದು ಕವಿತೆಯೊಳಗೆ ಏನೆಲ್ಲ ವಿಚಾರಗಳಿದೆ, ಯಾವೆಲ್ಲ ಸಾರಾಂಶಗಳಿದೆ ಎನ್ನುವಂಥದ್ದನ್ನು ನಾವಿವತ್ತು ತಿಳ್ಕೊಂಡಿದ್ದೇವೆ ಸ್ನೇಹಿತರೆ.
ಇವತ್ತು ಯಾರೆಲ್ಲ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಅವರೆಲ್ಲರೂ ಕೂಡ ಇವತ್ತಿನಿಂದ ನಿಮ್ಮ ತಯಾರಿಯನ್ನು ಆರಂಭಿಸಿಕೊಳ್ಳಿ. ಕನ್ನಡದಿಂದಲೇ ಆರಂಭಿಸಿ, ಇಲ್ಲ ಇಂಗ್ಲೀಷ್ ಸಬ್ಜೆಕ್ಟನ್ನಾದರೂ ಆರಂಭಿಸಿ. ನಾನು ಇಂಗ್ಲೀಷ್ನಲ್ಲಿಯೂ ಕೂಡ ಪದ್ಯ ಭಾಗವನ್ನು ಸಂಪೂರ್ಣವಾಗಿ ಮುಗಿಸಿದ್ದೇನೆ. ಪದ್ಯ ಭಾಗದ ಎಲ್ಲ ಸಾರಾಂಶಗಳನ್ನು ಕನ್ನಡದಲ್ಲಿ ವಿವರಣೆಯ ಜೊತೆಗೆ ಇಂಗ್ಲೀಷ್ ಸಮ್ಮರಿಯನ್ನು ಕೂಡ ಕೊಟ್ಟಿದ್ದೇನೆ. ನೋಡಿಕೊಳ್ಳಿ, ತಯಾರಿಯನ್ನು ಆರಂಭಿಸಿ. ಇನ್ನು ಪಾಠದ ಭಾಗಗಳು ಬಾಕಿ ಇವೆ, ಆ ಪಾಠದ ಭಾಗಗಳನ್ನು ಕೂಡ ಮಾಡುವ ಹಾಗೆ ಅದರ ಜೊತೆಗೆ ಗ್ರಾಮರ್ನಲ್ಲಿರುವಂಥ ಕೆಲವೊಂದು ವಿಚಾರಗಳು, ನನಗೆ ತಿಳಿದಿರುವಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಕೂಡ ಹಂಚಿಕೊಳ್ತೇನೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನಷ್ಟು ವಿಡಿಯೋಗಳೊಂದಿಗೆ, ವಿಷಯಗಳೊಂದಿಗೆ, ವಿಚಾರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.